ಮಾತನ್ನ ಸರ್ವಪಕ್ಷ ಸಭೆಯಲ್ಲಿ ಅವರು ಹೇಳಿ ಆಗಿದೆ, ಸ್ವಲ್ಪ ತಪ್ಪಾಗಿದೆ ಅನ್ನುವಂತ ಮಾತು. ಆದ್ರೆ karnataka ಸರ್ಕಾರದ ಮಂತ್ರಿಗಳಲ್ಲಿ ಹೋಗಿ ಅವ್ರನ್ನೆಲ್ಲ ಕರ್ಕೊಂಡು ಬರುವಂತ ವ್ಯವಸ್ಥೆ ಏನ್ ಮಾಡಿದ್ರು ಅದು ಬಹಳ ಒಳ್ಳೆ. ಯಾಕಂದ್ರೆ ಸಂತೋಷ್ ಲಾಡ್ ಅವರು ಎಲ್ಲಾ ಕಡೆಯಲ್ಲಿ ಸಮಸ್ಯೆ ಇದ್ದಾಗ ಅವರೇ ಹೋಗ್ತಾ ಇದ್ದಾರೆ. ಅವರು ಹೇಳಿದಂತ ಒಂದು ಘಟನೆಗಳು ಮತ್ತೆ ಮಡಿದಂತ ಆ, ಕುಟುಂಬದ ಜನ ಏನು ಆ, ವಿಡಿಯೋಗಳಲ್ಲಿ ಅವರ ಮಾತನ್ನು ಕೇಳುವಾಗ ಬಹಳ ನೋವಾಗ್ತದೆ. ಅದಕ್ಕೋಸ್ಕರ ಅಲ್ಲಿ ಹೋಗಿದ್ರು. ಅಲ್ಲಿ ಮಡಿದಂತ ಭಾರತೀಯರಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಸ್ಥಳೀಯರು ಬೇರೆ ಬೇರೆ ಕಡೆಯಿಂದ ಬಂದವರನ್ನ ಅದು ಯಾರು ಆಗಂತಕರು ಹತ್ಯೆಯನ್ನ ಮಾಡ್ತಾ ಇದ್ರು, ಅವರನ್ನ ಉಳಿಸ್ಲಿಕ್ಕೆ ಹೋಗಿ ಅವರು ಸಹ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಆದ್ರಿಂದ ಇದರಲ್ಲಿ ಜಾತಿಯ ಪ್ರಶ್ನೆ ಉದ್ಭವ ಆಗುವುದಿಲ್ಲ. ಇಲ್ಲಿ ಬಂದಂತದ್ದು ಭಾರತೀಯರ ಸ- ಸಮಸ್ಯೆ, ಭಾರತೀಯರನ್ನ ಅವರು ಆ, ಕೊಂದಂತದ್ದು. ಅದಕ್ಕೋಸ್ಕರ ಅಲ್ಲಿ ಹೋಗಿದ್ರು. ಅಲ್ಲಿ ಮಡಿದಂತ ಭಾರತೀಯರಿಗೆ ನಾವು ಶ್ರದ್ಧಾಂಜಲಿಯನ್ನು ಅರ್ಪಿಸ್ತಾ ಇದ್ದೇವೆ. ಸ್ಥಳೀಯರು ಬೇರೆ ಬೇರೆ ಕಡೆಯಿಂದ ಬಂದವರನ್ನ ಅದು ಯಾರು ಆಗಂತಕರು ಹತ್ಯೆಯನ್ನ ಮಾಡ್ತಾ ಇದ್ರು, ಅವರನ್ನ ಉಳಿಸ್ಲಿಕ್ಕೆ ಹೋಗಿ ಅವರು ಸಹ ಪ್ರಾಣವನ್ನ ತ್ಯಾಗ ಮಾಡಿದ್ದಾರೆ. ಆದ್ರಿಂದ ಇದರಲ್ಲಿ ಜಾತಿಯ ಪ್ರಶ್ನೆ ಉದ್ಭವ ಆಗುವುದಿಲ್ಲ. ಇಲ್ಲಿ ಬಂದಂತದ್ದು ಭಾರತೀಯರ ಸ- ಸಮಸ್ಯೆ, ಭಾರತೀಯರನ್ನ ಅವರು ಆ, ಕೊಂದಂತದ್ದು. ಅದಕ್ಕೋಸ್ಕರ.
ನಾವೆಲ್ಲ ಅವರಿಗೆ ಪ್ರಾರ್ಥನೆ ಮಾಡಬೇಕು ಅನ್ನುವ ನಮ್ಮ ಪಕ್ಷದ ಮೇಲಿನ ವರಿಷ್ಠ ಆದೇಶದ ಪ್ರಕಾರ ಎಲ್ಲ ಬ್ಲಾಕ್ಗಳಲ್ಲಿಯೂ ಸಹ ಇದು ಅವರಿಗೆ ಒಂದು ಆ, ಈ ವ್ಯವಸ್ಥೆಯನ್ನ, ಶ್ರದ್ಧಾಂಜಲಿ ಸಲ್ಲಿಸುವಂತಹ ವ್ಯವಸ್ಥೆಯನ್ನ ಮಾಡ್ಕೊಂಡು ಬಂದಿದ್ದಾರೆ. ಆ ರೀತಿಯಲ್ಲಿ ಬ್ರಹ್ಮಾವರ ಬ್ಲಾಕ್ನವರು ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನೀವೆಲ್ಲ ಬಂದಿದ್ದೀರಿ, ನಿಮ್ಮನ್ನೆಲ್ಲ ಸ್ವಾಗತಿಸಿಕೊಂಡು ಬಹುಶಃ ಈ ದಾಳಿ ಯಾಕೆ ಆಗ್ತದೆ, ಹೇಗಾಗ್ತದೆ, ಇದರಿಂದ ಯಾವ ಪಿತೂರಿ ಇದೆ ಅನ್ನುವಂತಹ ವಿಚಾರಗಳನ್ನ ನಾವು ವಿಶ್ಲೇಷಣೆ ಮಾಡಿದ್ರೆ ಬಹುಶಃ ರಾಜಕೀಯಕ್ಕೆ ಹೋಗ್ಬೇಕಾಗ್ತದೆ. ಪ್ರತಿ ಚು- ಚುನಾವಣೆ ಸಂದರ್ಭದಲ್ಲಿಯೂ ಸಹ ಈ ಭಯೋತ್ಪಾದಕ ದಾಳಿ ದಿಢೀರಾಗಿ ಆಗಿಬಿಡ್ತದೆ. ಆದ್ರೆ ಅಮಾಯಕರು ಮಾತ್ರ ಸಾವನ್ನಪ್ತಾರೆ. ಏನೋ ಗೊತ್ತಿಲ್ಲದೆ ಇದ್ದಂತ ಆ ಇಪ್ಪತ್ತಾರು ಕುಟುಂಬಗಳು ಇವತ್ತು ನಿರ್ಗತಿಕರಾಗುವಂತಹ ವ್ಯವಸ್ಥೆ ಮಟ್ಟಕ್ಕೆ ಬಂದು ನಿಂತಿವೆ. ಬಹುಶಃ ಸರ್ಕಾರ, ಕೇಂದ್ರ ಸರ್ಕಾರ ಲಕ್ಷಾಂತರ ಸಾವಿರಾರು ಜನ ಸೆಕ್ಯೂರಿಟಿ ಇದೆ ಅಲ್ಲಿ. ನಾವು ಬೇರೆ ಬೇರೆ ತರದ ಸೆಕ್ಯೂರಿಟಿಗಳು ಅಲ್ಲಿ.
ಗಾರ್ಡ್ಗಳು, ವ್ಯವಸ್ಥೆಗಳು, ವಾಚ್ ಅಂಡ್ ವಾರ್ಡ್ ಇದೆ. ಆದ್ರೂ ಸಹ ಭಯೋತ್ಪಾದಕರು ಯಾವ ರೀತಿಯಲ್ಲಿ ಅಲ್ಲಿ ಬಂದ್ರು, ಒಳಗ್ ಬಂದ್ರು ಅನ್ನುವಂತ ವಿಚಾರಗಳನ್ನ ಕೇಂದ್ರ ಸರ್ಕಾರ ತುರ್ತಾಗಿ ಸೀರಿಯಸ್ ಆಗಿ ಅದನ್ನ.
ಮಾಡಬಾರದು. ನಿಮ್ಮ ದಿಟ್ಟವಾದ ನಿರ್ಧಾರ ತಗೊಂಡು ಇವತ್ತು ಆ ಧರ್ಮ ಈ ಧರ್ಮ ಬೇಡ, ನಮ್ಗೆ ಏಟಿಗೆ ಹೇಟು, ಗುಂಡೇಟು ಕೊಟ್ಟವರಿಗೆ ಆ ಗುಂಡೇಟಲ್ಲಿ ತೀರ್ಮಾನ ಮಾಡುವಂತ ಕೆಲಸ ಕೇಂದ್ರ ಸರ್ಕಾರ ಮಾಡಬೇಕು ಅಂತ ಹೇಳುತ್ತಾ ಒತ್ತಾಯವನ್ನು ಮಾಡುತ್ತಾ ಇವತ್ತು ಆ ಅಗಲಿದಂತ ಆತ್ಮಕ್ಕೆ ಖಂಡಿತ ಅವರಿಗೆ ಆ ಆತ್ಮಕ್ಕೆ ಚಿರಶಾಂತಿ ಸಿಗ್ಲಿ. ಇನ್ನು ಮುಂದೆ ಕೂಡ ಯಾವಾಗ್ಲೂ ನಾವು ಕಳ್ಳರನ್ನು ಹಿಡಿ ಹಿಡಿಲಿಕ್ಕೆ ಹೋದಾಗ ನಾವು ಪ್ರಚಾರ ಮಾಡಿ ಬೊಬ್ಬೆ ಮಾಡಿ ಹೋದ್ರೆ ಖಂಡಿತ ಕಳ್ಳಲ್ಲಿ ಇರುವುದಿಲ್ಲ. ನಾವು ನಮ್ಮ ಕೆಲಸವನ್ನು ಗೌಪ್ಯವಾಗಿ ಮಾಡಿ ಯಾರನ್ನು ಮಟ್ಟ ಹಾಕ್ಬೇಕು, ಹೇಗೆ ಹಾಕ್ಬೇಕು ಅಂತೇಳಿ ನೀವು ತೀರ್ಮಾನ ಮಾಡಬೇಕು. ಎಲ್ಲ ಪಕ್ಷದ ಮುಖಂಡರು ತಮ್ಗೆ ಬೆಂಬಲವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಇನ್ನೊಬ್ಬರ ಬೇರೆಯವರ ಮೇಲೆ ಗೂಬೆ ಕೂರಿಸುವಂತ ಕೈದು ಮಾಡಿ ಅಮ ಒಂದು ಮುಕ್ತ ಮನಸ್ಸಿನ ಜನರು ಇವತ್ತು ಬಲಿಯಾಗಿದ್ದಾರೆ. ಇವತ್ತು ಅವರು ನಾವು ಸಾಹಿತ್ಯ ಅಂತ ಗೊತ್ತಿಲ್ಲ. ಇವತ್ತು ಬೇರೆ ಬೇರೆ ವಿಚಾರದಲ್ಲಿ ರಜೆಯ ಭಾಗದಲ್ಲಿ ರಜೆ ಹಿಡ್ಕೊಂಡು ರಜೆ ಇದೆ ಅಂತೇಳಿ ಹೋಗಿದ್ದಾರೆ. ಇನ್ನು ಮಕ್ಕಳು ಬಹಳ ಅಂಕ ಪಡ್ಕೊಂಡು ರ್ಯಾಂಕ್ ಪಡ್ಕೊಂಡು ಅವರು ಆ ಪ್ರವಾಸ ತಾಣಕ್ಕೆ ಬಂದಿದ್ದಾರೆ. ಬೇರೆ ಬೇರೆ ತಾಯಿ ತಂದೆ ಮಕ್ಕಳು ಎಲ್ಲರೂ ಆ ಭಾಗಕ್ಕೆ.